ಡಿಸೆಂಬರ್ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ದಾವಣಗೆರೆಯ ಬಾಪೂಜಿ ಎಂಬಿಎ ಕಾಲೇಜಿನ ಆವರಣದಲ್ಲಿ ಅಖಿಲ ಭಾರತೀಯ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಇಪ್ಪತ್ನಾಲ್ಕನೇ ಅಧಿವೇಶನ ನಡೆಯುತ್ತಿದೆ. veerashaiva lingayat ಬಾಂಧವರು ಅಧಿವೇಶನದಲ್ಲಿ ಪಾಲ್ಗೊಳ್ಳಿ ಎಂದು ಶರಣ ಸಂಸ್ಕೃತಿ ಬಳಗದ ರಾಜ್ಯ ಸಂಚಾಲಕರಾದ ಕೆಸಿ ಬಸವರಾಜ್ ಅವರು ನಮ್ಮ ಕೆಲೈವ್ಗೆ ತಿಳಿಸಿದ್ದಾರೆ.
ದಾವಣಗೆರೆಯಲ್ಲಿ ಇದೇ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ತಾರೀಕು ಶನಿವಾರ ಮತ್ತು ಭಾನುವಾರ ದಾವಣಗೆರೆಯ ಬಾಪೂಜಿ ಎಂ ಬಿ ಎ ಕಾಲೇಜಿನ ಆವರಣದಲ್ಲಿ ಏನೋ ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾದ veerashaiva lingayat ಮಹಾಸಭಾದ ಒಂದು ಅಧಿವೇಶನ ನಡೀತಾ ಇದೆ. ಈ ಒಂದು ಇಪ್ಪತ್ತ್ನಾಲ್ಕನೇ ಅಧಿವೇಶನ ನಿಜಕ್ಕೂ ಕೂಡ ಒಂದು ಹೆಮ್ಮೆಯ ವಿಷಯ. ನಾಡಿನ ಉದ್ದಗಲಕ್ಕೂ ಕೂಡ, ಕರ್ನಾಟಕ ರಾಜ್ಯದ ಮಾತ್ರ ಅಲ್ಲ, ದೇಶದ ಉದ್ದಗಲಕ್ಕೂ ಅನೇಕ ಭಾಗದಿಂದ ಬರ್ತಾ ಇರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ನಮ್ಮ ಶರಣ ಸಂಸ್ಕೃತಿ ಬಳಗದ ವತಿಯಿಂದ ಮಾಡ್ತಾ ಇದ್ದೀನಿ. ಯಾಕೆಂದರೆ ವೀರಶೈವ ಮ ಲಿಂಗಾಯತ ಮಹಾಸಭಾ ಅಂತಕ್ಕಂಥದ್ದು ವೀರಶೈವ ಲಿಂಗಾಯತರಲ್ಲಿ ಇರ್ತಕ್ಕಂಥ ಅನೇಕ ಒಂದು ಪಂಗಡಗಳನ್ನು ಒಂದುಗೂಡಿಸಿ ಒಂದು ಸಮಾಜಮುಖಿಯಾಗಿ ಎಲ್ಲರನ್ನೂ ಕೂಡ ಮತ್ತೆ ಮತ್ತೊಮ್ಮೆ ಅಣಿಗೊಳಿಸಬೇಕು ಅಂತೇಳಿ ಒಂದು ಪ್ರಯತ್ನವನ್ನು ನಾಡಿನ ರಾಜಕೀಯ ಗಣ್ಯರು, ಮಠಮಾನ್ಯದ ಅನೇಕ ಮಠಾಧೀಶರು ಮತ್ತು ನಾಡಿನ ಪ್ರಜ್ಞಾವಂತರು ಸೇರಿ ಈ ಒಂದು ಅಧಿವೇಶನವನ್ನು ಒಂದು ದಾವಣಗೆರೆಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಈ ಅಧಿವೇಶನಕ್ಕೆ ಬರ್ತಾ ಇರ್ತಕ್ಕಂಥ ನಾಡಿನ ಎಲ್ಲ ಪ್ರಜೆಗಳು ಕೂಡ ಇವತ್ತು ಶರಣ ಸಂಸ್ಕೃತಿಯನ್ನು, ವಿಶೇಷವಾಗಿ ವೀರಶೈವ ಲಿಂಗಾಯತ ಮಹಾಪ ಮಹಾಸಭಾದ ಒಂದು ಪರಂಪರೆಯನ್ನು ಕೂಡ ಅರಿ ನೋಡಬೇಕಾದ ಭಾಳ ಮುಖ್ಯ ಆಗ್ತದೆ. ಆ ದೃಷ್ಟಿಯಲ್ಲಿ ನಾವು ಹೇಳಿದರೆ ಹೇಳೋದಾದರೆ ಶಿಕ್ಷಣ ಅಂತಕ್ಕಂಥದ್ದು ಬಡವರ ಮಕ್ಕಳಿಗೆ ಸಿಗದೇ ಇರುವಂಥ ಸಂದರ್ಭದಲ್ಲಿ ಆ ಕಾಲದಲ್ಲಿ veerashaiva lingayat ಮಹಾಸಭಾದ ಲಿಂಗಾಯತ ಪರಂಪರೆಯ ಅನೇಕ ಮಠಮಾನ್ಯಗಳು ನಾಡಿನ ಅನೇಕ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾನದ ಜೊತೆಗೆ ಇವತ್ತು ಅನ್ನದಾನವನ್ನು ಕೂಡ ಕೊಡ್ತಕ್ಕಂಥ, ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಭಾಳ ಮೊದಲಿಂದನೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾವು. ಜೊತೆಗೆ ಕನ್ನಡ ಅಂತಕ್ಕಂಥ ಭಾಷೆ ಇವತ್ತೇನಾರು ಉಳಿದಿದ್ರೆ ಅದಕ್ಕೆ ನಮ್ಮ ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಬಂದಿರತಕ್ಕಂಥ ವಿಶೇಷವಾಗಿ ಶರಣರ ಒಂದು ವಚನ ಗ್ರಂಥಗಳೇ ವಚನಗಳೇ ಇವತ್ತು ನಮ್ಮ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಲಿಕ್ಕೆ ಸಹಾಯ ಆಗಿರ್ತಕ್ಕಂಥದ್ದು. ಇನ್ ಈ ದೃಷ್ಟಿನಲ್ಲಿ ನಾವು ನೋಡಿದಾಗ ಒಟ್ಟಾರೆ ಸಮಾಜಮುಖಿ ಚಿಂತನೆಯೊಂದಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ವೀರಶೈವ ಲಿಂಗಾಯತ ಮಹಾಪ ಒಂದು ಮಹಾಸಭಾ ಇನ್ನೂ ಹೆಚ್ಚಿನದಾಗಿ ಒಂದು ವೀರಶೈವ ಲಿಂಗಾಯತರನ್ನು ಸಮಾಜಮುಖಿಯಾಗಿ ತೊಡಗಿಸ್ಕೊಳ್ಳಿಕ್ಕೆ ಒಂದು ಅಧಿವೇಶನದ ಮೂಲಕ ಒಂದು ಉತ್ತೇಜನ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಸ ಒಂದು ಸಮಾವೇಶ ನಡೀತಾ ಇದೆ ದಾವಣಗೆರೆಯಲ್ಲಿ. ಈ ಸಮಾವೇಶದ ಆಯೋಜನೆ ಮಾಡಿರ್ತಕ್ಕಂಥ ದಾವಣಗೆರೆಯ ಮತ್ತು ಸು ಸುತ್ತಮುತ್ತ ಜಿಲ್ಲೆಗಳ ಎಲ್ಲ ಬಂಧುಗಳಿಗೆ ನಾವು ವಿಶೇಷವಾದಂಥ ಧನ್ಯವಾದಗಳನ್ನ ಹೇಳೋದ್ರ ಜೊತೆಗೆ ಬರ್ತಕ್ಕಂಥ ನಾಡಿನ ಎಲ್ಲ ಉದ್ದಗಲಕ್ಕೂ ಬಂದಿರ್ತ ಬರ್ತಾ ಇರ್ತಕ್ಕಂಥ ಎಲ್ಲ ಸಮಾಜ ಬಂಧುಗಳು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಉಪಪಂಗಡಗಳನ್ನು ಮರೆತು ಸಮಾಜಕ್ಕೆ ನಾವು ಒಂದು ಒಳ್ಳೆಯದನ್ನು ಕೊಡಬೇಕು. ಯಾಕೆಂದರೆ ಅವನಾರವ ಅವನಾರವ ಅನ್ನೋದೇ ಇವ ನಮ್ಮವ ಇವ ನಮ್ಮವ ಅಂತಕ್ಕಂಥ ಒಂದು ಶರಣರ ಒಂದು ಪರಂಪರೆ ಏನಿದೆ, ಆ ಪರಂಪರೆಯಲ್ಲಿ ಬೆಳೆದು ಬಂದಿರತಕ್ಕಂಥವರು ವೀರಶೈವ ಲಿಂಗಾಯತರು. ಅದನ್ನು ಉಳಿಸ್ಕೊಂಡು ಸಮಾಜದಲ್ಲಿ ಸಹಬಾಳ್ವೆಯ ಜೊತೆಗೆ ಸಮಾಜದ ಒಟ್ಟಾರೆ ಪ್ರಗತಿಗೆ ನಮ್ಮ ಒಂದು ಕೊಡುಗೆ ಭಾಳ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಅಖಿಲ ಭಾರತ ಆ, veerashaiva lingayat ಮಹಾಸಭಾದ ಎಲ್ಲ ಪದಾಧಿಕಾರಿಗಳಿಗೆ ವಿಶೇಷ ಧನ್ಯವಾದಗಳನ್ನ ಹೇಳ್ತಾ ಈ ಸಮಾವೇಶ ಯಶಸ್ವಿಯಾಗಿ ಆಗಲಿ, ನಾಡಿನ ಅಭಿವೃದ್ಧಿಗೆ ಇದು ಸಹಾಯ ಆಗಲಿ ಅಂತೇಳಿ ನನ್ನ ಒಂದು ಆಶಯವನ್ನು ಶಿವಮೊಗ್ಗದ ಶರಣ ಬಂಧುಗಳ ಪರವಾಗಿ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.